ವಯಸ್ಸು ನಲವತ್ತು ಆಗ್ತಾ ಇದೆ ಎನ್ನುವಂತಹ ಚಿಂತೆಯನ್ನು ಬಿಡಿ. ಫಿಟ್ನೆಸ್ಗಾಗಿ ಪ್ರತಿಯೊಬ್ಬರು ಕೂಡ ಈ ಐದು ಅಭ್ಯಾಸಗಳನ್ನು ಅಳವಡಿಸಿಕೊಳ್ಳಿ. ಇತ್ತೀಚಿನ ದಿನಗಳಲ್ಲಿ ಕೆಲಸ ಸಿಗುವುದು ಸುಲಭವಲ್ಲ. ಪುರುಷನಾಗಿರಲಿ ಅಥವಾ ಮಹಿಳೆಯಾಗಿರಲಿ, ಎಲ್ಲರೂ ಕೂಡ ಕೆಲಸದಲ್ಲಿ ಅನೇಕ ಸವಾಲುಗಳನ್ನು ಎದುರಿಸಬೇಕಾಗುತ್ತೆ. ಹೆಚ್ಚುತ್ತಾ ಇರುವಂತಹ ಸ್ಪರ್ಧೆಯ ನಡುವೆ ಕುಟುಂಬದ ಜವಾಬ್ದಾರಿಗಳನ್ನು ಪೂರೈಸುವುದು ಹಾಗೆ ತಮ್ಮನ್ನು ತಾವು ಸದೃಢವಾಗಿರಿಸಿಕೊಳ್ಳುವುದು ಕೂಡ ತುಂಬ ಕಷ್ಟವಾಗ್ತಾ ಇದೆ. ಅನೇಕ ಬಾರಿ ಜನರು ಪ್ರತಿಯೊಂದು ಕೆಲಸವನ್ನ ಪೂರ್ಣಗೊಳಿಸುವ ಆತುರದಲ್ಲಿ ತಮ್ಮ ಆರೋಗ್ಯವನ್ನ ನಿರ್ಲಕ್ಷಿಸ್ತಾರೆ. ಇದು ಮೂವತ್ತರಿಂದ ನಲವತ್ತು ವರ್ಷ ವಯಸ್ಸಿನ ಪುರುಷರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಈ ಜನರು ಸಮಸ್ಯೆ ಇರುವವರು ಕೂಡ ಎಲ್ಲವೂ ಕೂಡ ಚೆನ್ನಾಗಿದೆ ಅಂತ ಭಾವಿಸ್ತಾರೆ. ಕಿರಿಕಿರಿ, ಆಯಾಸ, ದೌರ್ಬಲ್ಯ, ತೂಕ ಹೆಚ್ಚಾಗುವಂಥದ್ದು, ಒತ್ತಡ ಅಥವಾ ಏಕಾಗ್ರತೆಯ ಕೊರತೆ ಅನಾರೋಗ್ಯದ ಲಕ್ಷಣಗಳಾಗಿರಬಹುದು. ಹೀಗಾಗಿ ನೀವು ವಯಸ್ಸಾದಂತೆ ನಿಮ್ಮ ಫಿಟ್ನೆಸ್ಸನ್ನು ಕಾಪಾಡಿಕೊಳ್ಳಲು ಕೆಲವು ಅಭ್ಯಾಸಗಳನ್ನು ನಿಮ್ಮ ದಿನಚರಿಯ ಭಾಗವನ್ನಾಗಿ ಮಾಡಿಕೊಳ್ಳಿ. ಒಂದು, ಪುರುಷರು ಮೂವತ್ತು ಹಾಗೆ ನಲವತ್ತರ ದಶಕವನ್ನು ತಲುಪಿದಾಗ ಅವರು ಬಿಗಿತ, ಸ್ನಾಯುಗಳ ಒತ್ತಡ ಮತ್ತು ಕಳಪೆ ಭಂಗಿಯಂತಹ ಸಮಸ್ಯೆಗಳನ್ನು ಎದುರಿಸಲು ಪ್ರಾರಂಭಿಸ್ತಾರೆ. ಇದಕ್ಕಾಗಿ ನೀವು ಪ್ರತಿದಿನ ಸ್ವಲ್ಪ ಸಮಯದವರೆಗೆ ಯೋಗ ಮಾಡಬೇಕು. ಯೋಗವು ಕೀಲುಗಳ ಆರೋಗ್ಯವನ್ನು ಉತ್ತೇಜಿಸುತ್ತೆ, ಹಾಗೆ ದೇಹದಲ್ಲಿ ನೈರ್ಮಲ್ಯತೆಯನ್ನ ಕಾಪಾಡುತ್ತೆ. ಇನ್ನು ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸಲು ಮತ್ತು ದೇಹವನ್ನು ರೋಗಗಳಿಂದ ದೂರ ಇಡಲು ಈ ವಯಸ್ಸಿನಲ್ಲಿ ಆಹಾರದ ಪದ್ಧತಿಯಲ್ಲಿ ಬದಲಾವಣೆಗಳನ್ನು ಮಾಡಿಕೊಳ್ಳಿ. ನಿಮ್ಮ ಆಹಾರದಲ್ಲಿ ಬೀಜಗಳು, ತೆಳ್ಳಗಿನ ಮಾಂಸ, ಹಾಗೆ ಆರೋಗ್ಯಕರ ಕೊಬ್ಬುಗಳು, ವಿವಿಧ ಹಣ್ಣುಗಳು ಮತ್ತು ತರಕಾರಿಗಳನ್ನು ಸೇವಿಸಿ. ಇನ್ನು ಮೂವತ್ತರಿಂದ ನಲವತ್ತು ವರ್ಷಗಳ ನಂತರ ನೀವು ಶಾಂತ ಸ್ಥಳದಲ್ಲಿ ಕುಳಿತು ಪ್ರತಿದಿನ ಕೆಲವು ಮೈಂಡ್ಫುಲ್ನೆಸ್ ವ್ಯಾಯಾಮಗಳನ್ನು ಮಾಡಬೇಕು. ನೀವು ಸ್ವಲ್ಪ ಸಮಯದವರೆಗೆ ಸ್ವಯಂ ಚಿಂತನೆ, ಜಪ ಅಥವಾ ಪ್ರಾರ್ಥನೆಯಂತಹ ಕೆಲವು ಆಧ್ಯಾತ್ಮಿಕ ಅಭ್ಯಾಸಗಳನ್ನು ಮಾಡುವಂಥದ್ದು ನಿಮ್ಮ ಹೃದಯ ಮತ್ತು ಮನಸ್ಸು ಎರಡಕ್ಕೂ ಕೂಡ ಒಳ್ಳೆಯದು. ಇನ್ನು ಕಂಪ್ಯೂಟರ್ನ ಮುಂದೆ ದೀರ್ಘಕಾಲ ಕುಳಿತುಕೊಳ್ಳುವುದರಿಂದ ನಿಮ್ಮ ತೋಳುಗಳು ಹಾಗೆ ಭುಜಗಳ ಮೇಲೆ ಒತ್ತಡ ಉಂಟಾಗುತ್ತೆ. ನಿಮ್ಮ ತೋಳುಗಳನ್ನು ನಿಮ್ಮ ಬದಿಗಳಿಗೆ ನೇರವಾಗಿ ಇರಿಸಿ ನಿಮ್ಮ ಭುಜಗಳನ್ನು ಕಾಲಕಾಲಕ್ಕೆ ತಿರುಗಿಸುವುದರಿಂದ ನಿಮ್ಮ ಸ್ನಾಯುಗಳಲ್ಲಿನ ಬಿಗಿತದ ಭಾವನೆಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಇನ್ನು ನೀವು ನಲವತ್ತು ವರ್ಷ ದಾಟಿದಾಗ ಸ್ಮರಣಶಕ್ತಿ, ಮನಸ್ಥಿತಿ ಹಾಗೆ ಆಲೋಚನಾ ಸಾಮರ್ಥ್ಯ ಪರಿಣಾಮ ಬೀರಲು ಪ್ರಾರಂಭಿಸುತ್ತೆ. ಇದಕ್ಕಾಗಿ ನೀವು ಧ್ಯಾನ ಮತ್ತು ಮೈಂಡ್ಫುಲ್ನೆಸ್ ವ್ಯಾಯಾಮಗಳನ್ನು ಮಾಡುವುದು ಬಹಳನೇ ಉತ್ತಮ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.